ನಮಸ್ಕಾರ ವೀಕ್ಷಕರೇ, welcome back to my channel Karnataka Mandi Kerala life. ವೀಕ್ಷಕರೇ, ಇವತ್ತಿನ ವಿಡಿಯೋ ನಿಮ್ಗೆ ಬಹಳ ಯೂಸ್ಫುಲ್ ಆಗುತ್ತೆ ಅನ್ಕೊತೀನಿ. ಏನಪ್ಪ ಅಂದ್ರೆ ಇವತ್ತಿನ ವಿಡಿಯೋದೊಳಗೆ ಫಿಶ್ ಅಕ್ವೇರಿಯಮನ್ನು ಮನೆಯೊಳಗೆ ಇಡೋದ್ರಿಂದ ಒಳ್ಳೆಯದಾಗುತ್ತೋ ಕೆಟ್ಟೋದಾಗುತ್ತೋ ಅಂಥೇಳಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಹಾಗಾದ್ರೆ ಬರ್ರಿ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ನೋಡಿರಿ, ಮೊದಲನೇದಾಗಿ ಬಹಳ ಮಂದಿಗೆ ಗೊಂದಲ ಇರುತ್ತೆ. ಯಾಕಂದ್ರೆ ಫಿಶ್ ಅಕ್ವೇರಿಯಮನ್ನು ಮನೆಯೊಳಗೆ ಇಡಬೇಕು ಇಡಬಾರ್ದು, ಎಲ್ಲಿಡಬೇಕು, ಈ ಥರ ಸಾಕಷ್ಟು ಪ್ರಶ್ನೆಗಳು ನಮ್ಮ ತಲೆಯಲ್ಲಿ ಇರ್ತಾವೆ. ಅದಕ್ಕೆಲ್ಲ ನಿಮ್ಗೆ ಈ ವಿಡಿಯೋದೊಳಗೆ ನಾವು ಉತ್ತರ ಹೇಳ್ತೀನಿ. ಅದೇನಪ್ಪ ಅಂದ್ರೆ ನೋಡಿರಿ, ಫಿಶ್ ಅಕ್ವೇರಿಯಮನ್ನು ಮನೆಯಲ್ಲಿ ಇಡುವುದರಿಂದ ನೆಗೆಟಿವ್ ಎನರ್ಜಿ ಹೋಗಲಾಡಿಸಿ ಪಾಸಿಟಿವ್ ಎನರ್ಜಿಯನ್ನು ಉಂಟಾಗಲು ಇದು ಸಹಕಾರ ಮಾಡುತ್ತೆ. ಆಮೇಲೆ ನೋಡಿರಿ, ಇದನ್ನು ಫಿಶ್ ಅಕ್ವೇರಿಯಮನ್ನು ಈಶಾನ್ಯ ದಿಕ್ಕಿನಲ್ಲಿ ಇಡಬೇಕಾಗತ್ತೆ. ಇದರಿಂದ ಮನೆಯಲ್ಲಿ ಸಂಪತ್ತು, ಸಕಾರಾತ್ಮಕ ಅಭಿವೃದ್ಧಿ ಸಹಿತ ಉಂಟಾಗುತ್ತೆ. ಅದೇ ರೀತಿ ಈಶಾನ್ಯದಲ್ಲಿ ಮಾತ್ರ ಅಲ್ಲ, ಮನೆಯ ಪೂರ್ವ ಹಾಗೂ ಉತ್ತರದಲ್ಲಿ ಸಹಿತ ಇದನ್ನು ಇಡಬಹುದು. ಆದರೆ ಇದನ್ನು ಅಡುಗೆ ಮನೆಯಲ್ಲಿ ಇಡಬಾರ್ದು, ಪೂಜಾ ರೂಮ್ನಲ್ಲಿ ಇಡಬಾರ್ದು ಮತ್ತು ಬೆಡ್ರೂಮ್ನಲ್ಲಿ ಇಡಬಾರ್ದು. ಇದನ್ನು ಲಿವಿಂಗ್ ಹಾಲ್ನಲ್ಲಿ ಇಡಬೇಕು. ಇದರಿಂದ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಕಡಿಮೆಯಾಗಿ ಪಾಸಿಟಿವ್ ಎನರ್ಜಿ ಜಾಸ್ತಿ ಆಗುತ್ತೆ. ನೋಡಿರಿ, ಮನೆಯಲ್ಲಿ ಧನಾತ್ಮಕ ಶಕ್ತಿ ಹೆಚ್ಚಾಗಬೇಕಂದ್ರೆ ಈ ಅಕ್ವೇರಿಯಂದಲ್ಲಿರುವಂತಹ ನೀರನ್ನು ಆಗಿಂದಾಗ ನೀರನ್ನು ಬದಲಾವಣೆ ಮಾಡಬೇಕು. ಇಲ್ದ ಇಲ್ಲದೆ ಅಂದ್ರೆ ಅಶುದ್ಧವಾದಂಥ ನೀರು ಹಂಗೆ ಇಟ್ಟರೆ ಅಂದ್ರೆ ಇದು ಆರ್ಥಿಕವಾಗಿ ಮತ್ತು ಮಾನಸಿಕವಾಗಿ ಅನಾರೋಗ್ಯವನ್ನು ಉಂಟು ಮಾಡುತ್ತೆ. ಆಮೇಲೆ ಅಕ್ವೇರಿಯಂದಲ್ಲಿ ಪಾಚಿ ಬೆಳಿಲಾರ್ದಂಗೆ ನೋಡ್ಕೋಬೇಕು. ಅಷ್ಟು ಕ್ಲೀನಾಗಿ ನೀರನ್ನು ಇರುವಂತೆ ನೋಡ್ಕೋಬೇಕಾಗತ್ತೆ. ಆಮೇಲೆ ನೋಡಿರಿ, ವಾಸ್ತುಶಾಸ್ತ್ರದಲ್ಲಿ ಮಾತ್ರ ಅಲ್ಲ, ಈ ಫಿಶ್ ಅಕ್ವೇರಿಯಮನ್ನು ಮನೆಯಲ್ಲಿ ಇಡೋದ್ರಿಂದ ಸ್ವಲ್ಪ ಜನಕ್ಕೆ ಈ ಮೀನುಗಳನ್ನು ನೋಡಿ ಬಹಳಷ್ಟು ಸಂತೋಷ ಪಡ್ತಾರೆ. ಅವ್ರಿಗೆ ಮಾನಸಿಕವಾಗಿ ಇದು ನೆಮ್ಮದಿಯನ್ನು ಕೊಡುತ್ತೆ. ಅನೇಕ ಮಾನಸಿಕ ಒತ್ತಡಗಳನ್ನು ಸಹಿತ ಇದು ಕಡಿಮೆ ಮಾಡುತ್ತೆ. ಇನ್ನು ವಾಸ್ತುಶಾಸ್ತ್ರದ ಪ್ರಕಾರ ಅಕ್ವೇರಿಯಮಲ್ಲಿ ಎಷ್ಟು ಮೀನುಗಳಿದ್ರೆ ಒಳ್ಳೆಯದಾಗುತ್ತೆ ಅಂದ್ರೆ ಬೆಸ ಸಂಖ್ಯೆಯಲ್ಲಿ ಮೀನುಗಳನ್ನು ಇಡಬೇಕ್ರಿ. ನೋಡಿರಿ, ಒಂದೇ ಜಾತಿಯ ಒಂಬತ್ತು ಮೀನುಗಳನ್ನು ಇಟ್ಟರೆ ಬಹಳ ಒಳ್ಳೆಯದಾಗುತ್ತೆ. ಅದ್ರ ಜೊತೆಗೆ ಯಾವ ಫಿಶ್ಗಳನ್ನು ಇಡಬೇಕಂತ ಹೇಳಿದ್ರೆ ಗೋಲ್ಡ್ ಫಿಶ್, ಡ್ರ್ಯಾಗನ್ ಫಿಶ್, ಆಮೇಲೆ ಬ್ಲ್ಯಾಕ್ ಮೂರ್, ಏಂಜಲ್ ಫಿಶ್, ಈ ಥರ ಮೀನುಗಳನ್ನು ಫಿಶ್ ಅಕ್ವೇರಿಯಂದಲ್ಲಿ ಇಡಬಹುದು. ನೋಡಿರಿ, ಇನ್ನೊಂದು ಸಲ ಹೇಳ್ತೀನಿ, ವಾಸ್ತುಶಾಸ್ತ್ರದ ಪ್ರಕಾರ ಮನೆಯಲ್ಲಿ ಫಿಶ್ ಅಕ್ವೇರಿಯಮನ್ನು ಇಡುವುದು ಬಹಳ ಅಂದ್ರೆ ಬಹಳ ಒಳ್ಳೆಯದು. ಇದರಿಂದ ಮನೆಯಲ್ಲಿರುವಂತಹ ನೆಗೆಟಿವ್ ಎನರ್ಜಿ ಕಡಿಮೆಯಾಗಿ ಪಾಸಿಟಿವ್ ಎನರ್ಜಿ ಜಾಸ್ತಿ ಆಗುತ್ತೆ. ಆಮೇಲೆ ಈ ಫಿಶ್ ಅಕ್ವೇರಿಯಮನ್ನು ಮನೆಯಲ್ಲಿ, ಅಡುಗೆ ಮನೆಯಲ್ಲಿ, ಆಮೇಲೆ ಬೆಡ್ರೂಮಿನಲ್ಲಿ, ಪೂಜಾ ರೂಮಿನಲ್ಲಿ, ಮಕ್ಕಳ ಓದುವಂತಹ ಸ್ಟಡಿ ರೂಮಿನಲ್ಲಿ ಇಡಬಾರ್ದು. ಇದನ್ನು ಪ್ರತ್ಯೇಕವಾಗಿ ವಾಸ್ತುಶಾಸ್ತ್ರದ ಪ್ರಕಾರ ಲಿವಿಂಗ್ ರೂಮಿನಲ್ಲೇ ಇಡಬೇಕು. ಅದು ಯಾವ ದಿಕ್ಕಿಗೆ ಅಂದರೆ ಉತ್ತರ ದಿಕ್ಕಿನಲ್ಲಿ ಇಡಬಹುದು, ಆಮೇಲೆ ಪೂರ್ವ ದಿಕ್ಕಿನಲ್ಲಿ ಇಡಬಹುದು, ಇಲ್ಲ ಈಶಾನ್ಯ ದಿಕ್ಕಿನಲ್ಲಾದರೂ ಇಡ್ಬೋದು. ಈ ದಿಕ್ಕಿನಲ್ಲಿ ಅಕ್ವೇರಿಯಮನ್ನು ನೀವು ಇಟ್ಟರೆ ಅಂದ್ರೆ ಮನೆಯಲ್ಲಿ ಬಹಳ ಒಳ್ಳೆಯ ಪರಿಣಾಮವನ್ನು ನೀಡುತ್ತೆ. ಆಮೇಲೆ ಬೆಸ ಸಂಖ್ಯೆಯಲ್ಲಿ ಬೆಸ ಸಂಖ್ಯೆಯಲ್ಲಿ ಮಾತ್ರ ಮೀನುಗಳನ್ನು ಇಡಬೇಕು. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೀನಿ. ನಮಸ್ಕಾರ.